ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಇಲ್ಲಿ ನೋಡಿ, ನಮ್ಮ ಧೃತಿ ಪುಟ್ಟಂದು ಒಂದು ಸ್ವಲ್ಪ ಕಾಮಿಡಿ ನಿಮಗೆ ತೋರಿಸೋಣ ಅನ್ನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಊದ್ಬತ್ತಿ ಇಟ್ಕೊಂಡು ಬೆಳಗ್ತಿದ್ದಾಳೆ ನೋಡಿರಿ. ಮತ್ತು ಅವ್ರ ಅಪ್ಪಾಜಿಯವರಿಗೆ ನಮಸ್ಕಾರ ಮಾಡ್ತಿದ್ದಾಳೆ. ಇವಳು ನಮ್ಮ ಸಿಸ್ಟರ್ ಮಗಳು ರೀ. ಇವಳು ತುಂಬ ಕಾಮಿಡಿ ಮಾಡ್ತಾಳೆ. ಇವತ್ತು ನಾನು ನಿಮಗೆ ಮೈಸೂರು ಪಾಕ್ ಮಾಡೋದು ಹೆಂಗಂತ ತೋರ್ಸಕ್ಕೆ ಬಂದೇನಿ ರೀ. ಸಿಂಪಲ್ಲಾಗೆ ಮೈಸೂರು ಪಾಕ್ ಮನೆಯಲ್ಲೇ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ನಾನು ಸ್ಟೀಲ್ ಲೋಟ ಇರುತ್ತಲ್ಲ ದೊಡ್ಡದು ನೀರು ಕುಡಿಯೋದು, ಆ ಲೋಟದಿಂದ ನಾವು ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ. ಒಂದು ಅರ್ಧ ಕಪ್ಪು ಸಕ್ಕರೆಗೆ ಒಂದು ಲೋಟದಷ್ಟು ಹಸೆ ಕಡಲೆ ಹಿಟ್ಟು ತೊಗೋಬೇಕು. ನೀವು ಸಕ್ಕರೆ ಭಾಳ ತೊಗೋಬೇಕು, ಯಾಕಂದ್ರೆ ಹಸೆ ಕಡಲೆ ಹಿಟ್ಟು ಆಗಿರೋದ್ರಿಂದ ಸ್ವಲ್ಪ ಸಕ್ಕರೆ ಜಾಸ್ತಿನೇ ಇರ್ಬೇಕು ಇದಕ್ಕೆ. ನೋಡಿರಿ, ಈಗ ಒಂದೂವರೆ ಗ್ಲಾಸಷ್ಟು ಸಕ್ಕರೆ ಹಾಕ್ಕೊಂಡೆ. ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ನೀವು ಪಾನಕ ಮಾಡ್ಕೊತೀರಲ್ಲ ಸೇಮ್ ಅದೇ ಥರ. ನೋಡಿರಿ, ಎಷ್ಟು ಬೇಕಾಗ್ತದೆ ಅಷ್ಟು ನೀರು ಹಾಕ್ಕೊಂಡು ಪಾನಕ ಮಾಡ್ಕೋಬೇಕು ನಾವು ಫಸ್ಟಿಗೆ. ಇವಾಗ ನೋಡಿರಿ, ನಾನು ಸಕ್ಕರೆ ನೀರು ಮಿಕ್ಸ್ ಮಾಡಿ ಪಾನಕ ಮಾಡ್ಕೊತೀನಿ. ನಾನು ಇದಕ್ಕೇನು ತುಪ್ಪನೂ ತೊಗೊಂಡಿಲ್ಲ, ಏನೂ ಇಲ್ಲ. ತುಪ್ಪ ಕಲಿಸ್ಕೊಂಡು ಮಾಡ್ತಾರೆ. ನಾನು ಬರೀ ನಿಮಗೆ ಎಣ್ಣೆ ಮತ್ತು ಸಕ್ಕರೆ ಹಿಟ್ಟಿನಲ್ಲೇ ಹೇಗೆ ಸಿಂಪಲ್ಲಾಗಿ ಮಾಡೋದು ಅಂತ ತೋರ್ಸಕತ್ತೀನಿ. ಇವಾಗ ಒಂದೆಳೆ ಪಾನಕ ಬರತನ ಇದನ್ನು ಕೈಡ್ಕೊತ ಇರ್ರಿ. ನಿಮ್ಗೆ ಗೊತ್ತಾಗುತ್ತಲ್ಲ ಒಂದೆಳೆ ಪಾನಕ ಹೆಂಗೆ ಬರುತ್ತೆ ಅಂತ. ಅಷ್ಟೇ ಸಿಂಪಲ್ ರೀ ಇದು, ಭಾಳ ಚೆನ್ನಾಗಿ ಬರ್ತವೆ ಈ ಥರ ಮೈಸೂರು ಪಾಕ್ನ. ತುಪ್ಪ ಗಿಪ್ಪ ಏನೂ ಹಾಕಿಲ್ಲ. ನಿಮ್ಮ ಮನೇಲಿ ಮೈಸೂರು ಪಾಕ್ ಹಾಕೋಕ್ಕೆ ದೊಡ್ಡ ಪ್ಲೇಟ್ ಇಲ್ಲ ಅಂದ್ರೆ ಈ ಥರ ಪ್ಲೇಟ್ ಇತ್ತು ಅಂದರೆ ಒಂದು ಸೈಡು ತುಪ್ಪ ಸವರ್ಕೊಂಬಿಡಿ. ಈ ಥರ ಸೈಡಿಗೆ ಒಂದು ಬರುತ್ತಲ್ಲ, ಅದರಲ್ಲಿ ತುಪ್ಪ ಸವರ್ಕೊಂಡು ಅದಕ್ಕೆ ನೀವು ಮೈಸೂರು ಪಾಕ್ ಹಾಕ್ಬೋದು. ಇದನ್ನು ಕಟ್ ಮಾಡೋ ಶೇಪು ಎಲ್ಲ ನಿಮಗೆ ಗೊತ್ತಾಗ್ತದಲ್ಲ, ಅದಕ್ಕೋಸ್ಕರ ಹೇಳಿ ತೋರ್ಸಕತ್ತೀನಿ. ಇಲ್ಲ ನಮ್ಮ ಮನೇಲಿ ಇದು ಇಲ್ಲ ಅಂದ್ರೆ ನೀವು ಒಂದು ಪ್ಲೇಟ್ ಇರುತ್ತಲ್ಲ, ಆ ಪ್ಲೇಟಲ್ಲೇ ಹಾಕ್ಕೋಬೋದು. ನಾನು ಇದಕ್ಕೆ ತುಪ್ಪ ಸವರಿ ಇಡಾಕತ್ತೀನಿ ನೋಡಿರಿ. ಮೇನ್ ಇದಕ್ಕೆ ಎಣ್ಣೆ ಬೇಕು ನೋಡಿರಿ, ಎಣ್ಣೆ ಭಾಳ ಬೇಕು. ಇದು ಎಣ್ಣೆ ಭಾಳ ಕುಡಿತೈತ್ರಿ ಮೈಸೂರು ಪಾಕು. ಆಮೇಲೆ ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಟೈಮ್ ಹಿಡಿತೈತ್ರಿ ಇದು. ಯಾಕಂದರೆ ಇದನ್ನು ಕೈ ಎಳ್ಕೊತಾನೆ ಇರಬೇಕು. ನೀವು ಒಂದು ಸ್ವಲ್ಪ ಬಿಟ್ರಿ ಅಂದರೆ ಮೈಸೂರು ಪಾಕು ತಳ ಹಿಡಿದು ಬಿಡ್ತೈತಿ ನೋಡಿರಿ. ನಾನು ಇದು ಈ ಥರ ಸವರ್ಕೊಂಡೆ ಇದನ್ನು ಫುಲ್ ತುಪ್ಪನ. ಇವಾಗ ನೋಡಿರಿ, ಎಣ್ಣೆ ಹಾಕ್ಕೊಳಕತ್ತೇನೆ ನಾನು. ಈ ಥರ ಒಂದು ಸಣ್ಣ ಪಾತ್ರೆ ಒಳಗೆ ನೀವು ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡಿ. ಎಣ್ಣೆ ಭಾಳ ಬೇಕ್ರಿ ಇದಕ್ಕೆ. ಮೇನ್ ಎಣ್ಣೆನ ನೋಡಿರಿ, ನೀವೆಷ್ಟು ಎಣ್ಣೆ ಹಾಕ್ಕೊತ ಬರ್ತಿರಲ್ಲ ಅಷ್ಟು ಮೈಸೂರು ಪಾಕು ಎಳೆ ಬಿಟ್ಕೊತ ಬರ್ತೈತಿ ನೋಡಿರಿ. ನಾನು ಇವಾಗ ಇದಕ್ಕೆ ಏನಿಲ್ಲ ಅಂದರೂ ಅರ್ಧ ಪಾತ್ರೆಯಷ್ಟು ಎಣ್ಣೆ ಹಾಕ್ಕೊತೀನಿ. ಇದನ್ನು ಒಂದು ಒಂದು ಸೈಡ್ ಒಲೆಯಲ್ಲಿ ನೀವು ಕಾಯಕ್ಕೆ ಇಟ್ಬಿಡಿ. ಇದು ಎಣ್ಣೆನ ನೀವು ಗ್ಯಾಸ್ ಆಫ್ ಮಾಡೋಕ್ಕೂ ಹೋಗ್ಬೇಡ್ರಿ, ಎಣ್ಣೆ ಹಂಗೆ ಇರಬೇಕಿದು. ಎಷ್ಟು ಎಣ್ಣೆ ಕಾಯ್ದಿದ್ದು ಹಾಕ್ತಿರಲ್ಲ ಅಷ್ಟು ಚೆನ್ನಾಗಿ ಮೈಸೂರು ಪಾಕ್ ಬರ್ತೈತಿ ನೋಡಿರಿ. ಇವಾಗ ನನಗೆ ನಮ್ಮ ಚಿಕ್ಕಮ್ಮ ತೋರಿಸಿತ್ತು, ನಾನು ಮಾಡಿದ್ದಿದ್ದನ್ನು ಈ ಥರನೂ ಮಾಡಿ ನೋಡಿರಿ ಅಂತ ನಿಮಗೂ ತೋರ್ಸಾಕತ್ತೀನಿ. ನಾನು ಯಾವ ತುಪ್ಪನೂ ಹಾಕಿಲ್ಲ, ಏನಿಲ್ಲ, ಅದು ಇದಕ್ಕಷ್ಟೇ ಹಚ್ಚಿರೋದು ತುಪ್ಪ ನಾನು. ನೋಡಿರಿ, ಈಗ ಇದನ್ನು ಒಂದು ಸೈಡ್ ನಾನು ಕಾಯಕ್ಕಿಟ್ಟೇನಿ ಎಣ್ಣೆನ. ಮತ್ತು ಈ ಕಡೆ ನೋಡಿರಿ ಪಾನಕ ಬಂದುಬಿಡ್ತ್ರಿ. ಇದು ಒಂದೆಳೆ ಪಾನಕ ರೆಡಿ ಆಯ್ತು. ಇದಕ್ಕೂ ನಾನು ಹಿಟ್ಟು ಹಾಕ್ಕೊಳಕತ್ತೀನಿ ನೋಡಿರಿ, ಹಸಿ ಕಡಲೆ ಹಿಟ್ಟು. ಇದಕ್ಕೆ ಫುಡ್ ಕಲರ್ ಹಾಕ್ಕೊಂತಾರಂತೆ, ನಾನು ಹಾಕಿಲ್ಲ. ಫುಡ್ ಕಲರ್ ಹಾಕೋರು ಹಾಕ್ತಾರೆ, ಚೆನ್ನಾಗಿ ಬರಲ್ಲ. ಫುಡ್ ಕಲರ್ ಹಾಕ್ಬಿಡ್ರಿ ನೋಡಿ, ಹಂಗೆ ಡೈರೆಕ್ಟಾಗಿ ಮಾಡಿಬಿಡ್ರಿ. ಇವಾಗ ನೋಡಿರಿ, ಒಂದೆಳೆ ಪಾನಕ ರೆಡಿ ಆಗೈತಿ. ಈಗ ನಾನು ಆಗಲೇ ಏನು ತೊಗೊಂಡಿದ್ದೆಲ್ಲ ಹಸಿ ಕಡಲೆ ಹಿಟ್ಟು, ಅದನ್ನು ಇದಕ್ಕೆ ಹಾಕ್ಬಿಡ್ತೀನಿ.
ಭಾಳ ಟೇಸ್ಟ್ ಬರ್ತೈತೆ ರೀ ಇದು ಮೈಸೂರು ಪಾಕು. ಈ ಸಲ ಒಂದು ಸಲ ಮಾಡಿ ನೋಡಿರಿ. ನಾನು ಯಾವ ತುಪ್ಪದಾಗೂ ಹಿಟ್ಟು ಕಲಸಿಲ್ಲ, ಹಂಗೆ ಡೈರೆಕ್ಟ್ ಹಾಕಿ ತೋರಿಸಿ ಮಾಡಾಕತ್ತೇನೆ ನಿಮ್ಗೆ. ನೋಡಿರಿ, ಇವಾಗ ಹಿಟ್ಟು ಹಾಕೋ ಸ್ವಲ್ಪ ಹಾಕ್ಕೊಳ್ರಿ, ಯಾಕಂದ್ರೆ ಒಬ್ಬರೇ ಇದ್ರಂದ್ರೆ ಭಾಳ ಸ್ವಲ್ಪ ಕಷ್ಟ ಆಕತ್ರಿ. ಇಬ್ಬರಿದ್ರೆ ಒಬ್ರು ಹಾಕ್ದಂಗೆ ಒಬ್ರು ಕಲಿಸ್ಬೋದು. ನೋಡಿರಿ, ಇವಾಗ ಈ ಥರ ಆಗಬೇಕದು. ಈ ಥರ ಆದಮೇಲೆ ನೀವು ಎಣ್ಣೆನ ಜಾಸ್ತಿ ಆಕತಿ ಎಣ್ಣೆ ಅಂತ ತಲೆ ಕೆಡಿಸ್ಕೊಬಿಡ್ರಿ, ಅದಕ್ಕೆಲ್ಲ ಕರೆಕ್ಟಾಗಿ ಅದು ಹಿಡ್ಕೊತತಿ ಎಣ್ಣೆಲ್ಲ. ನೀವು ಒಟ್ಟು ಎಣ್ಣೆ ಹಾಕೋದ ಬಿಡೋಂಗಿಲ್ಲ ನೋಡಿರಿ, ಆಯ್ತಾ? ನೀವು ಎಷ್ಟು ಎಣ್ಣೆ ಹಾಕೋತ ಬರ್ತಿರಲ್ಲ ಮೈಸೂರು ಪಾಕ್ ಹೊಡಿತೈತೆ ನೋಡಿರಿ. ಈ ಟೈಪ್ ಬ ಎಳೆ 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 ಆಗಿ ಬರ್ತೈತೆ ಅದು ನೀವು ಎಣ್ಣೆ ಹಾಕಿದಷ್ಟು. ನೋಡಿರಿ, ರೆಡಿ ಆಗಾಕತ್ತೈತೆ ಮೈಸೂರು ಪಾಕು. ಕಾದ ಎಣ್ಣೆ ಹಾಕಿದರೆ ನೋಡಿರಿ ಯಾವ ಶೇಪಿಗೆ ಚೇಂಜ್ ಆಕತಿ ಅಂತ ಗೊತ್ತಾಕತ್ತಲ್ಲ ನಿಮಗೆ. ಅದು ಸ್ವಲ್ಪ ರೆಡ್ ಕಲರ್ ಟೈಪ್ ಬರಬೇಕು, ನಿಮಗೆ ಗೊತ್ತಾಗುತ್ತಲ್ಲ ಮೈಸೂರು ಪಾಕು. ಆ ಟೈಪ್ ಬರೋವರೆಗೂ ನೀವು ಇದೇ ಥರನೇ ಮಾಡ್ಕೊತಿರ್ಬೇಕು. ಜಾಸ್ತಿ ಜೋರಾಗಿ ಇಡೋಕೆ ಹೋಗ್ಬೇಡ್ರಿ ಗ್ಯಾಸ್, ಯಾಕಂದ್ರೆ ಅದು ತಳ ಹಿಡಿದು ಬಿಡ್ತೈತಿ ಮತ್ತು ಒತ್ತಿ ಬಿಡ್ತೈತೆ ಅದು ಮೈಸೂರು ಪಾಕು. ಹಾಗಾಗಿ ಹೇಳಾಕತ್ತೇನೆ ನೋಡಿರಿ ನಾನು, ನೀವು ಎಷ್ಟು ಚೆನ್ನಾಗಿ ಕೈ ಆಡ್ಕೊತ ನೋಡಿರಿ ಈ ಟೈ ಟೈಪ್ ಆಗಬೇಕದು. ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಮೈಸೂರು ಪಾಕ್ ಯಾವ ಥರ. ನೋಡಿ, ನಾನು ಅದಕ್ಕೆ ಹಾಕಿ ತೋರ್ಸಾಕತ್ತೇನೆ ನೋಡಿರಿ. ಈ ಥರ ನೀವು ಒಂದು ಸ್ಪೂನ್ ತೊಗೊಂಡು ಎಲ್ಲದನ್ನು ಮೇಲ್ಗಡೆ ಈ ಶೇಪ್ ಮಾಡ್ಕೊಂಬಿಡಿ. ಇದನ್ನ ಐತಲ್ರಿ, ಇನ್ನೊಂದು ಪ್ಲೇಟಿಗೆ ನೀವು ಈ ಥರ ದಬ ಹಾಕ್ಕೊಂಬಿಟ್ರೆ ನೀವು ಕಟ್ ಮಾಡ್ಕೊಳಕ್ಕೆ ಈಸಿ ಆಕತಿ. ನೋಡಿರಿ, ನಾನು ಈ ಥರ ಈ ಪ್ಲೇಟಿಗೆ ದಬ ಹಾಕ್ಕೊಂಡಿದ್ದೆ, ಸುಡ್ತತ್ರಿ ಅದು. ಹಾಗಾಗಿ ಮತ್ತು ಈ ಥರ ಕಟ್ ಮಾಡಿಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ ನಾನು. ನೋಡಿರಿ, ಬರೀ ಎಣ್ಣೆ ಹಾಕಿದ್ದಕ್ಕೆ ಎಷ್ಟು ಚೆನ್ನಾಗಿ ಬಂದವು ಮೈಸೂರು ಪಾಕ್ ಅಂತ. ನಾನು ಯಾವ ತುಪ್ಪನೂ ಯೂಸ್ ಮಾಡಿಲ್ಲ, ಏನೂ ಯೂಸ್ ಮಾಡಿಲ್ಲ, ಬರೀ ಎಣ್ಣೆ ಮತ್ತು ಹಸಿ ಕಡಲೆ ಹಿಟ್ಟು ಶುಗರ್ನೊಳಗೆ ಮಾಡಿ ತೋರ್ಸಾಕತ್ತೀನಿ. ಸಕ್ಕರೆ ಇದಿಷ್ಟೇ ಬೇಕಾಗಿರೋದು ಇದಕ್ಕೆ. ನೋಡಿರಿ ಯಾವ ಥರ ನಾನು ಪೀಸ್ ದೊಡ್ಡದು ಮಾಡೋಕ್ಕೆ ಹೋದೆ ಸರಿಯಾಗಲಿಲ್ಲ, ಹಾಗೆ ಸಣ್ಣ ಪೀಸ್ ಮಾಡಿ ತೋರ್ಸಾಕತ್ತೀನಿ. ಮತ್ತು ನೀವು ಮಾಡ್ಕೊತೀರಿ ಅಂತ ಹೇಳ್ತೀನಿ. ಬರ್ರಿ ಮತ್ತು ಮೈಸೂರು ಪಾಕ್ ಟೇಸ್ಟ್ ನೋಡೋಣ ಹೆಂಗೈತಿ ಅಂತ. ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಾಂಗು ಹೇಗಿತ್ತು ಅಂತಲೂ ಹೇಳಿ. ಮತ್ತು ನಿಮಗೆ ನಾನು ಇನ್ನೂ ರೆಸಿಪಿ ತೋರಿಸ್ಬೇಕಂದ್ರೆ ನೀವು ನಂಗೆ ಸಪೋರ್ಟ್ ಮಾಡಬೇಕು, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತು ನಮ್ಮ ಮತ್ತು ನಮ್ಮ ಧೃತಿ ಪುಟ್ಟ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ, ಒಂದು ಸಲ ಟ್ರೈ ಮಾಡಿ. Okay friends, bye.